ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಯಾಕಂದರೆ ರಾಜ್ಯದಲ್ಲಿ 7ನೇ ವೇತನ ಆಯೋಗದ ಜೊತೆ ಜೊತೆಗಾಗಿಯೇ OPS ಅನ್ನು ಮರುಜಾರಿ ಮಾಡೋದಕ್ಕೆ ಕರ್ನಾಟಕ ರಾಜ್ಯದ ಸರ್ವ ಸಿದ್ಧತೆಗಳು ನಡೀತಾ ಇದ್ದಾವೆ. ಹಾಗಾಗಿ ಸರ್ಕಾರಿ ನೌಕರರು 7ನೇ ವೇತನ ಆಯೋಗಕ್ಕೆ ಈಗ ಒಂದು ತಕ್ಷಣದಲ್ಲೇ ಬರಲಿದೆ ಅಂತ ಮಾನ್ಯ CS Shadakshari ಅವರು ಮಹತ್ವದ ಮಾಹಿತಿಯನ್ನು ನೀಡಿದ್ದಾರೆ. ಏನಂದರೆ OPS ಜಾರಿ CM ಭರವಸೆ ಸ್ವಾಗತಾರ್ಹ, ಷಡಕ್ಷರಿ ಅವರ ಒಂದು ಇಲ್ಲಿ ಸ್ಟೇಟ್ಮೆಂಟನ್ನು ನಾವು ನೋಡ್ತಾ ಇದ್ದೀವಿ. ಏನಂದರೆ 2006ರ ಏಪ್ರಿಲ್ 1ಕ್ಕಿಂತ ಪೂರ್ವದಲ್ಲಿ ನೇಮಕಾತಿ ಹೊಂದಿರುವ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ವ್ಯಾಪ್ತಿಗೆ ತರಲು ಶೀಘ್ರ ಆದೇಶ ಹೊರಡಿಸಲಾಗುವುದು ಅಂತ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ಒಂದು ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಷಡಕ್ಷರಿ ಅವರು ರಾಜ್ಯದಲ್ಲಿ ಯಾವ ರೀತಿ ಅಂದರೆ ಆರ್ಥಿಕ ಇಲಾಖೆಯ ಕಾರ್ಯದರ್ಶಿ, ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಾದ LK Atiq ಅವರನ್ನು ಭೇಟಿ ಮಾಡ್ತಾರೆ ಷಡಕ್ಷರಿ ಅವರು ಮತ್ತು ರಾಜ್ಯದ ಸರ್ಕಾರಿ ನೌಕರರ ಪದಾಧಿಕಾರಿಗಳು, ಮತ್ತು ಒಂದು ರಿಕ್ವೆಸ್ಟನ್ನು ನೀಡ್ತಾರೆ, 2006ರ ಒಂದು ಏಪ್ರಿಲ್ 1ಕ್ಕಿಂತ ಪೂರ್ವದಲ್ಲಿ ನೇಮಕವಾದ ಒಂದು ನೌಕರರಿಗೆ OPS ಅನ್ನು ನೀಡಿರಿ ಅಂತ. ಅದಕ್ಕೆ ಪಾಸಿಟಿವ್ ರಿಯಾಕ್ಷನ್ ಬರುತ್ತೆ. ಈಗಾಗಲೇ ಇದಕ್ಕೆ ಕ್ರಮ ಕೈಗೊಂಡಿದ್ದೀವಿ ಮತ್ತು ಇನ್ನುಳಿದ 3 ಲಕ್ಷ ಸರ್ಕಾರಿ ನೌಕರರು ಸಹ OPS ಅನ್ನು ನೀಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ರಾಜ್ಯದಲ್ಲಿ ಕೆಲವೇ ದಿನಗಳಲ್ಲಿ ಫೆಬ್ರವರಿ ಅಂತ್ಯದ ಒಳಗಾಗಿ ರಾಜ್ಯದಲ್ಲಿ ಒಂದು ಸದನದಲ್ಲಿ OPS ಬಗ್ಗೆ ಎಲ್ಲ ಒಂದು ಚರ್ಚೆ ಮಾಡಿ ರಾಜ್ಯ ಸರ್ಕಾರಿ ನೌಕರರಿಗೆ OPS ಅನ್ನು ನೀಡ್ತೀವಿ ರಾಜ್ಯದ 7ನೇ ವೇತನ ಆಯೋಗದ ಜೊತೆಯಲ್ಲಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಒಂದು ಭರವಸೆ ಭರಿತ ಮಾತುಗಳನ್ನು ರಾಜ್ಯ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಮಾತನಾಡಿದರು. ಆ ಎಲ್ಲದರ ನಡುವೆ ಈ ಯೋಜನೆಯಿಂದ ರಾಜ್ಯದ 11,366 ಬಾಧಿತ ಒಂದು OPS ಸರ್ಕಾರಿ ಒಂದು ನೌಕರರು ಹಾಗೂ ಅವರ ಅವಲಂಬಿತ ಒಂದು ಅವಲಂಬಿತರಿಗೆ ಅನುಕೂಲವಾಗಲಿದೆ ಅಂತ ಇಲ್ಲಿ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನು ಪ್ರಾಥಮಿಕವಾದಂಥ ಜಯ ಅಂತ ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಈಗ ವಿಜೃಂಭಣೆಯಿಂದ ಇದನ್ನು ಒಳ್ಳೆಯ ರೀತಿಯಾಗಿ ಒಂದು ಸರ್ಕಾರಿ ನೌಕರರಿಗೆ ಒಂದು ಪ್ರಾಥಮಿಕ ಜಯ, ರಾಜ್ಯದಲ್ಲಿ ಇನ್ನು ಮುಂದೆ 7ನೇ ವೇತನ ಮತ್ತು ಒಂದು OPS ಆದಷ್ಟು ಬೇಗ ಎಲ್ಲರಿಗೂ ತಲುಪಬೇಕು ಅಂತ ಸರ್ಕಾರಿ ನೌಕರರು ಹಾರೈಸ್ತಾ ಇದ್ದಾರೆ. ನಿಮ್ಗೆ ಅನಿಸುತ್ತೆ? ದಯವಿಟ್ಟು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ.